Friends, welcome to my YouTube channel. ಇವತ್ತು ನೋಡಿ ನಾನು ಜೋಳದ ರೊಟ್ಟಿ ಮಾಡ್ತೀನಿ. ಉತ್ತರ ಕರ್ನಾಟಕದ ಕಡೆ ಇದು ಫೇಮಸ್. ಇದು ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೋಡಿ, ಇದರಿಂದ ಒಂದೂವರೆ ಗ್ಲಾಸು, ಒಂದು ಮುಕ್ಕಾಲು ಗ್ಲಾಸ್ ತೊಗೊಂಡಿದ್ದೀನಿ ಜೋಳದ ಹಿಟ್ಟು. ಈ ಪಾತ್ರೆಯಲ್ಲಿ ಇದ್ರ ಅದೇ ಗ್ಲಾಸಿಂದ ಒಂದು ಗ್ಲಾಸು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಕುದೀತಾ ಇದೆ, ಚೆನ್ನಾಗಿ ಮರಳಬೇಕು ಹಿಟ್ಟು. ಅದು ನೀರು ಚೆನ್ನಾಗಿ ಸಾರಿ ನೀರು ಚೆನ್ನಾಗಿ ಮರಳುವಾಗ ನಾವಿದು ಜೋಳದ ಹಿಟ್ಟು ಹಾಕ್ಕೊಂಡಿರ್ತೀವಲ್ಲ ರೊಟ್ಟಿ ಮಾಡೋಕ್ಕಂತ, ಅದೇ ಹಿಟ್ಟನ್ನು ತಗೊಂಡು ಸ್ವಲ್ಪ ಈ ನೀರಲ್ಲಿ ಮರಳ್ತಿರೋ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಒಂಥರ ಮುದ್ದೆ ಥರ ಆಗುತ್ತೆ, ಒಂಥರ ಗಂಜಿ ಮುದ್ದೆ ಥರ ಆಗುತ್ತೆ. ಅದನ್ನು ಮತ್ತೆ ತೆಗೆದು ಆ ಹಿಟ್ಟಲ್ಲಿ ಹಾಕ್ಕೊಂಡು ನಾದಬೇಕು. ಈ ನೀರು ಬಿಸಿ ನೀರು ಜೊತೆಗೆ ಸ್ವಲ್ಪ ಒಂದು ಹನಿ ನೀರು ಚಿಮ್ಸ್ಕೊಂಡು ಮತ್ತೆ ನಾದಬೇಕು ಜೋಳದ ಹಿಟ್ಟನ್ನ. ನೋಡಿ, ಈಗ ತೆಗೆದು ಹಾಕ್ತೀನಿ. ಈಗ ನೋಡಿ, ಇದು ಗಂಜಿ ಥರ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಆ ಹಿಟ್ಟಿಗೆ ಹಾಕಿದ್ದೀನಿ. ಈಗ ಹಿಟ್ಟು ಕಲಿಸ್ತಾ ಕಲಿಸ್ತೀನಿ ನೋಡಿ. ಕಲಿಸ್ಕೊಂಡ್ಮೇಲೆ ಜಾಸ್ತಿ ನೀರು ಹಾಕಿ ನಾದೋದು ಬೇಡ, ಒಂದು ಹನಿಯಾಗಿ ಚಿಮುಕ್ಸ್ಕೊಂಡು ನಾದಿದರೆ ತುಂಬ ಜಿಗಿ ಇರುತ್ತೆ, ಚೆನ್ನಾಗಿ ಬರುತ್ತೆ ರೊಟ್ಟಿ. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮೆತ್ತಗಾಗಿಬಿಡುತ್ತೆ, ರೊಟ್ಟಿ ಮಾಡೋಕ್ಕೆ ಬರಲ್ಲ. ಒಂದು ಹನಿ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಕಲಿಸ್ಕೊಂಡ್ರೆ ಜಿಗಿ ಹೋಗಲ್ಲ, ಚೆನ್ನಾಗಿರುತ್ತೆ. ನೋಡಿ, ಕಲಿಸ್ಕೊತಾ ಇದ್ದೀನಿ ನಾನು. ಇದರಲ್ಲೇ ಒಂದು ಏಳು ಎಂಟು ರೊಟ್ಟಿ ಆಗ್ತವೆ. ಆರಾಮಾಗಿ ಒಂದಿಬ್ಬರು ಮೂವರು ಊಟ ಮಾಡ್ಬೋದು, ಎರಡೆರಡು ರೊಟ್ಟಿ ಥರ. ಅಥವಾ ಒಂದೊಂದು ರೊಟ್ಟಿ ತಿಂದರೆ ಏಳು ಜನ ತಿನ್ಬೋದು ಒಂದೊಂದು ರೊಟ್ಟಿ. ನೋಡಿ, ಈಗ ನಾದ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ನಾದ್ಕೋಬೇಕು, ಚೆನ್ನಾಗಿ ಗಟ್ಟಿ ನಾದ್ಕೋಬೇಕು. ಈಗ ಚಪಾತಿ ಹಿಟ್ಟು ನಾದ್ತೀವಲ್ಲ ಚಪಾತಿ ಹಿಟ್ಟು ನಾದ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಬಿಸಿ ಸುಡ್ತಾ ಇದೆ. ಹಾಗೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಕೈ ಸ್ವಲ್ಪ ಸುಡಲ್ಲ. ಸ್ವಲ್ಪ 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 ತಣ್ಣೀರಲ್ಲಿ ಎದ್ದಿ ಕೈ ನಾದ್ತಾ ಹೋಗಬೇಕು. ಈಗ ನೋಡಿ, ಹೀಗೆ ಆಗಿದೆ. ನೋಡಿ, ಈಗ ಒಂದೊಂದಾಗಿ ಎಷ್ಟು ರೊಟ್ಟಿ ಆಗ್ತಾವೆ ಅನ್ನೋದನ್ನು ಕಟ್ ಮಾಡಿ ಹಾಕ್ತೀನಿ ಅದಕ್ಕೆ. ಒಂದು, ಎರಡು, ಮೂರು, ಕು ಐದು, ಆರು, ಏಳು ರೊಟ್ಟಿ. ಟೋಟಲ್ ಏಳು ರೊಟ್ಟಿ ಆಗ್ತಾವೆ ನೋಡಿ. ಒಂದು ಮುಕ್ಕಾಲು ಗ್ಲಾಸ್ ಅದರಿಂದ ಹಿಟ್ಟು ಹಾಕ್ಕೊಂಡ್ರೆ ಏಳು ಏಳು ರೊಟ್ಟಿ ಆಗ್ತವೆ.
ಆರಾಮಾಗಿ ಒಂದು ಹದಿನೈದು ನಿಮಿಷ ಹತ್ತು ಹದಿನೈದು ನಿಮಿಷದಲ್ಲೇ ರೊಟ್ಟಿ ಮಾಡಿ ಮುಗಿಸ್ಬೋದು. ನಾ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ರೊಟ್ಟಿ ಈಗ ಬ ಬಡಿ ಬಡಿಲೂಬಹುದು ರೊಟ್ಟಿ ಅಥವಾ ಲಟ್ಟಿಸ್ಲೂಬಹುದು. ನಾನೀಗ ಮೊದಲು ರೊಟ್ಟಿ ತಟ್ಟಿ ತೋರಿಸ್ತೀನಿ ನೋಡಿ. ಈಗ ಹಂಚಿಟ್ಕೊಂಡಿದ್ದೀನಿ ಒಲೆ ಮೇಲೆ, ಗ್ಯಾಸ್ ಹಚ್ಚಿದ್ದೀನಿ, ಕಾಯಿಲಿ ಹಂಚು. ಅಷ್ಟರಲ್ಲೇ ಇದು ರೊಟ್ಟಿ ತಟ್ಕೊಳ್ಳೋಣ. ಇದು ಒಂದು ಸಣ್ಣ ವೈಟ್ ಬಟ್ಟೆ ತೊಗೋಬೇಕು, ನೀರಲ್ಲಿ ಹಾಕಿರ್ಬೇಕು. ಇದನ್ನು ರೊಟ್ಟಿ ಒಂದು ಸೈಡು ಹಂಚಿನ ಮೇಲೆ ಹಾಕಿದ ಮೇಲೆ ಆಮೇಲೆ ಮೇಲೆ ಆ ಬಟ್ಟೆಯಿಂದ ನೀರು ಹಚ್ಚಬೇಕು ನೋಡಿ. ಇದು ಈಗ ರೊಟ್ಟಿ ಮಾಡಿದೆ ನೋಡಿ, ಹಾಗೆ ತಟ್ಟಿ ನೋಡಿ, ಹಾಗೆ ತಟ್ಟಬೇಕು. ಇದನ್ನು ತಟ್ಟಿ ಮಾಡಿದ್ದೀನಿ. ಮೊದಲು ಒಂದು ಕೈಯಿಂದ ತಟ್ಕೋಬೇಕು, ಆಮೇಲೆ ಎರಡು ಕೈಯಿಂದ ತಟ್ಟಬೇಕು ನೋಡಿ. ಹೀಗೆ ಹಾಕಬೇಕು. ಹಾಕಿದ ನಂತರ ಬಟ್ಟೆ ಇರುತ್ತಲ್ಲ, ನೀರಲ್ಲಿ ಹಾಕಿರ್ತೀವಲ್ಲ, ಅದೇ ನೀರು ನೀರು ಸ್ವಲ್ಪ ಎಲ್ಲ ತೆಗೆದು ಸ್ವಲ್ಪನೇ ಉಳಿಸ್ಬೇಕು ಅದರಲ್ಲಿ ಬಟ್ಟೆಯಿಂದ ನೀರು ಬಟ್ಟೆಯಲ್ಲಿ ಅದನ್ನು ರೊಟ್ಟಿ ಹಾಕಿರ್ತೀವಲ್ಲ ಹಂಚ ಮೇಲೆ ಮೇಲೆ ಹಾಕಿ ಎಲ್ಲ ಸ್ಪ್ರೆಡ್ ಮಾಡಬೇಕದು. ಎಲ್ಲ ಕಡೆ ನೀರು ಹತ್ಕೋಬೇಕದು ರೊಟ್ಟಿಗೆ, ಅಂದರೆ ರೊಟ್ಟಿ ಚೆನ್ನಾಗಿ ಆಗುತ್ತೆ. ಹಾಗೆ ಬಿಟ್ಟರೆ ಸೀದೋಗೋ ಚಾನ್ಸ್ ಇರುತ್ತೆ. ಮತ್ತು ಮತ್ತೆ ಇನ್ನೊಂದು ಸಲ ತಿರುವು ಹಾಕಿದಾಗ ಸೀದೋಗುತ್ತೆ. ಅದಕ್ಕೆ ನೀರು ಹಚ್ತಾರೆ. ಮೇಲೆಲ್ಲ ಹಿಟ್ಟಿರುತ್ತಲ್ಲ, ಅದಕ್ಕೆ ಹಿಟ್ಟೆಲ್ಲ ಹೋಗಲಿ ಅಂತ ಹಚ್ತಾರೆ ನೋಡಿ. ಈಗ ತಿರುವು ಹಾಕಿದ್ದೀನಿ. ರೊಟ್ಟಿ ಮಾಡೋದೆಲ್ಲ ತುಂಬ ಕಷ್ಟ ಅಂದ್ಕೊಂಡಿರ್ತಾರೆ, ತುಂಬ ಈಜಿ. ಆಗಲೇ ಒಂದು ನ್ಯಾಪ್ಕಿನ್ ತೊಗೊಂಡಿದ್ದೀನಿ, ಅದನ್ನೇ ಫೋಲ್ಡ್ ಮಾಡಿ ರೊಟ್ಟಿ ಸುಡುವಾಗ ಮೇಲೆ ಹಿಂಗೆ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸುಡುತ್ತೆ ರೊಟ್ಟಿ ನೋಡಿ. ಇದನ್ನು ಫೋಲ್ಡ್ ಮಾಡಿ ಇಟ್ಕೋಬೇಕು. ಇನ್ನೊಂದು ಸಲ ತಿರುವು ಹಾಕ್ತೀವಲ್ಲ, ಈಗ ಒಂದು ಸಲ ತಿರುವು ಹಾಕಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ತಿರುವು ಹಾಕಿ ಹಿಂಗೆ ಎಲ್ಲೆಲ್ಲಿ ಸುಟ್ಟಿರಲ್ಲ, ಕಡಿಮೆ ಸುಟ್ಟು ಸುಟ್ಟಿರುತ್ತೆ ಅನಿಸುತ್ತಲ್ಲ, ಅಲ್ಲೆಲ್ಲ ಬಟ್ಟೆಯಿಂದ ಪ್ರೆಸ್ ಮಾಡ್ತಾ ಹೋದರೆ ಅದು ಉಬ್ಬುತ್ತೆ ಹಾಗೂ ಚೆನ್ನಾಗಿ ಸುಡುತ್ತೆ ರೊಟ್ಟಿ ನೋಡಿ. ಇದು ನೆಕ್ಸ್ಟ್ ರೊಟ್ಟಿ ಮಾಡ್ತಾಯಿದ್ದೀನಿ. ನೀವು ಮಾಡಿ ನೋಡಿ, ತುಂಬ ಈಸಿ ನೋಡಿ. ಈಗ ಬಟ್ಟೆಯಿಂದ ಪ್ರೆಸ್ ಮಾಡಿದರೆ ಅದು ಉಬ್ಬುತ್ತೆ. ಅಥವಾ ಎಲ್ಲೆಲ್ಲಿ ಸುಟ್ಟು ಸ್ವಲ್ಪ ಸುಟ್ಟಿದೆ ಅನಿಸುತ್ತಲ್ಲ, ಅಲ್ಲಲ್ಲಿ ಆ ಬಟ್ಟೆಯಿಂದ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸುಡುತ್ತೆ ರೊಟ್ಟಿ, ಎಲ್ಲೂ ಹಸಿ ಬಿಸಿ ಇರೋದಿಲ್ಲ ನೋಡಿ. ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ಹೇಗೆ ಆಗಿದೆ ರೊಟ್ಟಿ. ಹಾಗೆ ಕೈಯಿಂದನೇ ತೆಗಿತೀನಿ ನಾನು, ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಅದು ಚಪಾತಿ ತಿರುವು ಹಾಕೋ ಚುಚ್ಚಕ ಚುಂಚಕ ಅಂತಾರಲ್ಲ, ಅದರಿಂದ ತೆಗೆದು ಹಾಕಬೇಕು.
ನೋಡಿ, ಇನ್ನೊಂದು ಮಾಡ್ತಾಯಿದ್ದೀನಿ ರೊಟ್ಟಿ. ಡಯ ಡಯಾಬಿಟಿಸ್ಗೂ ಡಯಾಬಿಟಿಸ್ ಇದ್ದವ್ರಿಗಂತೂ ತುಂಬ ಒಳ್ಳೆಯದಿದು. ರೊಟ್ಟಿ ತಿಂದುಬಿಟ್ರೆ ಹಸಿವೆನೂ ಆಗಲ್ಲ ಜಾಸ್ತಿ. ಅದು ತಿನ್ನಬೇಕು ಇದು ತಿನ್ನಬೇಕಂತ ಕ್ರೇವಿಂಗ್ ಅನಿಸಲ್ಲ. ನೋಡಿ, ಇನ್ನೊಂದು ಬಡಿತಾ ಇದ್ದೀನಿ ರೊಟ್ಟಿ. ಎರಡು ರೊಟ್ಟಿ ಪಲ್ಯ ಬೆಳಿಗ್ಗೆ ಏನಾದರೂ ಟಿಫನಿಗೆ ತಿಂದುಬಿಟ್ರೆ ಸಾಯಂಕಾಲ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಹಸಿವಾಗಲ್ಲ. ಬ ಸಾಯಂಕಾಲ ಕಾಫಿ ಕುಡಿಬೋದು ಅಷ್ಟೇ. ತುಂಬ ಗಟ್ಟಿ ಹೊಟ್ಟೆ ಫುಲ್ಲಾಗಿರುತ್ತೆ ರೊಟ್ಟಿ ತಿಂದರೆ. ಇದರಲ್ಲಿ ಕ್ಯಾಲ್ಶಿಯಂ ಅಂಶವೂ ಜಾಸ್ತಿ ಇರುತ್ತೆ, ಶುಗರ್ನವ್ರಿಗೆ ಒಳ್ಳೆಯದು. ನೋಡಿ, ನೀವು ಮಾಡಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ತಟ್ಟಿದ್ದೀನಿ ರೊಟ್ಟಿ. ಈಗ ಮತ್ತೆ ಹಂಚಿನ ಮೇಲೆ ಹಾಕಿ ಸುಡಬೇಕು. ಮೊದಲು ಒಂದು ಕೈಯಿಂದ ಬಡಿದು ಆಮೇಲೆ ಎರಡು ಕೈಯಿಂದ ಹೀಗೆ ಟಕ ಟಕ ತಟ್ ತಟ್ತಾ ಇರಬೇಕು. ನೋಡಿ, ರೊಟ್ಟಿ ರೆಡಿಯಾಗಿದೆ. ಈಗ ಬಡಿದಿದ್ದೀನಿ ನೋಡಿ. ಈಗ ಅದಕ್ಕೆ ನೀರು ಹಚ್ಕೋಬೇಕು. ಈಗ ಇನ್ನೊಂದಕ್ಕೆ ಇನ್ನೊಂದು ರೊಟ್ಟಿ ಮಾಡೋಕ್ಕೆ ಇನ್ನೊಂದು ತೊಗೊಂಡಿದ್ದೀನಿ. ನೋಡಿ, ಇದೀಗ ಈಗ ನೀರು ಹಚ್ಕೋಬೇಕು ಮೇಲೆ. ಚೆನ್ನಾಗಿ ಹೀಗೆ ಸ ಸ್ಪ್ರೆಡ್ ಮಾಡಬೇಕು ನಿಧಾನವಾಗಿ. ಭಾಳ ಫೋರ್ಸಾಗಿ ಮಾಡಿದರೆ ರೊಟ್ಟಿ ಹರಿಯೋ ಚಾನ್ಸ್ ಇರುತ್ತೆ. ಹೀಗೆ ನಿಧಾನಕ್ಕೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ನೀರನ್ನು. ಆ ನೀರಿಂದ ಹಚ್ಬಿಟ್ರೆ ಆಮೇಲೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರೊಟ್ಟಿ ರೆಡಿಯಾಗಿದೆ. ಇನ್ನೊಂದು ರೊಟ್ಟಿನೂ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಈಸಿ ಇದೆ ಮಾಡೋದು. ನಾನು ರೊಟ್ಟಿ, ಚೌಳಿಕಾಯಿ ಪಲ್ಯ, ಬೇಳೆ ಮತ್ತು ಕಾಳು ಹಾಕ್ಕೊಂಡು ಟಿ ವಿ ನೋಡಿಕೊಂಡು ರೊಟ್ಟಿ ತಿಂತಾಯಿದ್ದೀನಿ. ತುಂಬ ಸೂಪರಾಗಿದೆ. ಹಾಗೆ ಈರುಳ್ಳಿನೂ ಹೆಚ್ಕೋಬೇಕು, ಒಂದು ಉದ್ದಕ್ಕೆ ಹೆಚ್ಕೊಂಡು ಜೊತೆಗೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಸೂಪರಾಗಿದೆ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much. ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ಲಟ್ಸಿ ಕೂಡ ಮಾಡ್ಬೋದು. ಇದನ್ನು ಇದುವರೆಗೂ ತಟ್ಟಿ ಮಾಡೋದನ್ನು ತೋರಿಸಿದ್ದೀನಿ, ಹಾಗೆ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಲಟ್ಸಿ ಕೂಡ ಮಾಡ್ಬೋದು.